Welcome to Vishnu Lands. Chitradurga district Challakere ತಾಲೂಕಲ್ಲಿ 31.5 ಎಕರೆ ಜಮೀನು ಮಾರಾಟಕ್ಕಿದೆ. ಇದ್ರ ಸಂಪೂರ್ಣವಾದಂಥ ಮಾಹಿತಿ ನಾನು ನಿಮಗೆ ಕೊಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆನಂತರ ನಿಮ್ಮದು ಏನಾದರೂ ಲ್ಯಾಂಡ್ ಅಥವಾ ಪ್ರಾಪರ್ಟೀಸ್ ಮಾರಾಟಕ್ಕೆ ಇದ್ದರೆ ಈ ನಂಬರಿಗೆ ಕಾಲ್ ಮಾಡೋದ್ರಿಂದ ಮಾಡಿಸ್ಕೊಡೋವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಸ್ನೇಹಿತರೆ, ಇವತ್ತೇನು 31.5 ಎಕರೆ ಲ್ಯಾಂಡ್ ಮಾರಾಟಕ್ಕಿದೆಯೋ ಇದು ಚಳ್ಳಕೆರೆಯಿಂದ 39 ಕಿಲೋಮೀಟ್ರ್ ಇದೆ, ಚಿತ್ರದುರ್ಗದಿಂದ 69 ಕಿಲೋಮೀಟ್ರ್ ಇದೆ, ಬ್ಯಾಂಗ್ಳೂರಿಂದ 261 ಕಿಲೋಮೀಟರ್ ಇದೆ. ಇದು ಪ್ಯೂರ್ ರೆಡ್ ಸಾಯಿಲ್ ಇರುವಂಥದ್ದು. ಹಾಗೆ ಈ ಒಂದು ಜಮೀನು ಬಂದ್ಬಿಟ್ಟು ಬೋವಿ ಪೈಕಿ. ಇದು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಆಗಿನ ಕಾಲದಲ್ಲಿ ಮೈಸೂರು ರಾಜರು ಕೊಟ್ಟಂಥದ್ದು ಲ್ಯಾಂಡ್ ಇದು. ಇದನ್ನು ಪಡಾವ್ ಅಥವಾ ಹುಕುಂ ಅಂತ ಅನ್ನೋ ರೀತಿಯಲ್ಲಿ ಕೊಡ್ತಾರೆ. ಆಗಿನ ಕಾಲದಲ್ಲಿ ಬೋವಿ ಅಂತಂದರೆ ಅವರು ಜನರಲ್ ಆಗಿದ್ದರು. ಈ ರೀತಿ ಇದ್ದಾಗ ಆ ಲ್ಯಾಂಡ್ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಯಾವುದೇ ರೀತಿ ಟೆನ್ಷನ್ ಇಲ್ದಂಗೆ ಖಂಡಿತವಾಗಿಯೂ ಸಹ ಲ್ಯಾಂಡ್ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ದರ್ಖಾಸಿಂದ ಲ್ಯಾಂಡ್ ಪರ್ಚೇಸ್ ಮಾಡಿದರೆ ಅಂಥ ಲ್ಯಾಂಡ್ಗಳನ್ನು ನಾವು ತಗೋಬೇಕಂತಂದರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇದು ಪಡಾವ್ ಮುಖಾಂತರ ಬಂದಿರುವಂಥ ಜಮೀನನ್ನು ಬೇರೆ ಅದರ್ ಪ್ರಾಪರ್ಟೀಸ್ ಅದರ್ ಕ್ಯಾಸ್ಟ್ನವರು ತಗೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಸೊ ಲ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ತಾರ್ ರೋಡ್ ಪಕ್ಕದಲ್ಲೇ ಒಂದು ಜಮೀನು ಬರುತ್ತೆ. ಆ ಜಮೀನಿನ ಹಿಂದ್ಗಡೆ ಜಮೀನು ಇದು, ಎರಡನೇ ಬಿಟ್ಟಲ್ಲಿ ಬರುವಂಥ ಜಮೀನಿದು. ಟೋಟಲಿಗೆ ನಕಾಶೆ ದಾರಿ 40 ಅಡಿ ಬರುತ್ತೆ. 40 ಅಡಿ ನಕಾಶೆ ದಾರಿನೇ ಸಿಗುತ್ತೆ ಇದಕ್ಕೆ. ಏನು ರೋಡಿಂದ ಆ ಒಂದು ಜಮೀನಿಗೆ ಜಸ್ಟ್ ಒಂದು 30ರಿಂದ 40 ಮೀಟ್ರ್ ಆಗುತ್ತೆ ಅಷ್ಟೇ, ಜಾಸ್ತಿ ಇಲ್ಲವೇ ಇಲ್ಲ. ಈ ಲ್ಯಾಂಡಲ್ಲಿ ನೀವು ಕೋಳಿ ಫಾರಮ್ ಮಾಡೋದಕ್ಕೆ ತುಂಬ ಅದ್ಭುತವಾಗಿದೆ. ಯಾಕಂದರೆ ಯಾವುದೇ ರೀತಿಯ ಹಳ್ಳಿಗಳು ಅಕ್ಕಪಕ್ಕದಲ್ಲಿ ಇಲ್ಲ, ತುಂಬ ದೂರ ಇದೆ. ಹಾಗೆ ನೀವು ಫಾರ್ಮ್ ಲ್ಯಾಂಡು ಮಾಡ್ಕೋಬೋದು ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರೂ ಮಾಡ್ಕೋಬೋದು. ಸೊ ವಾಟರ್ ಸೋರ್ಸ್ ನೋಡ್ಕೊಂಡೋದ್ರೆ ತುಂಬಾ ಚೆನ್ನಾಗಿದೆ, ವಾಟರ್ ಸೋರ್ಸನ್ನು ಸಹ. ಕೊನೆಯದಾಗಿ ಈ ಒಂದು ಜಮೀನಿನ ಬೆಲೆ 15 ಲಕ್ಷ ರೂಪಾಯಿ ಹೇಳ್ತಾರೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ. Thank you friends.